ಯಾವ ಪ್ರಾಣಿಯು ನೀರಿನಲ್ಲಿ ಹುಟ್ಟುತ್ತದೆ? ಆಪ್ಷನ್ ಎ ಆನೆ, option B hippo, option C ಮೊಸಳೆ, ಆಪ್ಷನ್ ಡಿ ಸಿಂಹ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹಿಪ್ಪೋ. ಬಂಗಾರವನ್ನು ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ಹೊಟ್ಟೆ ನೋವು, ಆಪ್ಷನ್ ಬಿ ತೆಳ್ಳಗೆ ಆಗುತ್ತಾರೆ, ಆಪ್ಷನ್ ಸಿ ಏನೂ ಆಗದು, ಆಪ್ಷನ್ ಡಿ ಸಾಯುತ್ತಾರೆ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಏನೂ ಆಗದು. ವಿಟಮಿನ್ ಸಿ ಯಾವ ರುಚಿಯನ್ನು ಹೊಂದಿರುತ್ತದೆ? ಆಪ್ಷನ್ ಎ ಒಗರು, ಆಪ್ಷನ್ ಬಿ ಹುಳಿ, ಆಪ್ಷನ್ ಸಿ ಸಿಹಿ, ಆಪ್ಷನ್ ಡಿ ರುಚಿ ಇಲ್ಲ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹುಳಿ. ಅತ್ಯಂತ ಹೆಚ್ಚು ಜನ ಡಯಾಬಿಟಿಸ್ ಹೊಂದಿದ ದೇಶ ಯಾವುದು? Option A America, option B Russia, option C India, option D China.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಚೈನಾ.